ಭುವನೇಶ್ವರಿ ಕೂಡ ಕೋಮುವಾದಿ ಮಾತೆ ಅಂತ ಬರೀತಾರೆ. ಈ ಲೇಖಕರು ಭುವನೇಶ್ವರಿ ಮಾತೆಯನ್ನು ಕೂಡ ಕೋಮುವಾದಿಯಾಗಿ ಕರೆಯುವಂಥ ಕೆಲಸವನ್ನ ಈ ಒಂದು ಅಂಕಣದೊಳಗಡೆ ಮಾಡಿದ್ದಾರೆ. ಭಾರತ್ ಮಾತಾ ಕಿ ಜೈ ಅನ್ನುವ ಘೋಷಣೆ ಏನಿದೆ, ಇದು ಬ್ರಿಟಿಷರಿಗೆ ಹೋಲಿಕೆ ಮಾಡ್ತಾರೆ ಅಥವಾ ಬ್ರಿಟಿಷರ ಘೋಷಣೆಗೆ ಹೋಲಿಕೆ ಮಾಡ್ತಾರೆ. ಹಿಂದೂ ಧರ್ಮವನ್ನು ಅಥವಾ ಹಿಂದೂ ಅನ್ನೋದನ್ನ ಒಂದು ಕಲ್ಪನೆ, ಅದು ಕಲ್ಪಿತವಾದದ್ದು ಅಂತ ಹೇಳುವಂಥ ಕೆಲಸವನ್ನ ಇಲ್ಲಿ ಲೇಖಕರು ಮಾಡಿದ್ದಾರೆ. ತುಳು, ಕೊಡವ, ಲಂಬಾಣಿ ಎರಡನೇ ದರ್ಜೆ ಅಂತ ಹೇಳ್ತಾರೆ. ಇದರಲ್ಲೂ ಕೂಡ ಪ್ರತ್ಯೇಕತೆಯ ವಾದವನ್ನ ಬಿಂಬಿಸೋದನ್ನ ಮಾಡ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಪ್ರಧಾನಿ ಆಗದ್ದನ್ನ ಲೇಖಕರು ಇದ್ರೊಳಗಡೆ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಲೇಖಕರು ಇದರಲ್ಲಿ ಯಾರನ್ನ ಮೆಚ್ಚಿಸುವುದಕ್ಕಾಗಿ ಈ ಲೇಖನವನ್ನ ಬರೀತಾರೆ? ಇದು ನಮ್ಮ ನೆಲದ ಅಸ್ಮಿತೆಯ ಪ್ರಶ್ನೆಯಾಗಿ ನಮ್ಮ ಮುಂದೆ ಕಾಡಬೇಕಾಗಿದೆ. ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯ ಮನೋಭಾವವನ್ನ ಇದು ಬೆಳೆಸುತ್ತೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಕರ್ನಾಟಕ ವಿಶ್ವವಿದ್ಯಾನಿಲಯ ಧಾರವಾಡ 1949ರಲ್ಲಿ ಪ್ರಾರಂಭ ಆದಂತಹ ವಿಶ್ವವಿದ್ಯಾನಿಲಯ. ಕರ್ನಾಟಕ ರಾಜ್ಯದಲ್ಲಿ ತನ್ನದೇ ಆದಂತಹ ಒಂದು ಗೌರವವನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಹೊಂದಿರುವಂಥ ವಿಶ್ವವಿದ್ಯಾನಿಲಯಗಳಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಧಾರವಾಡ ಕೂಡ ಒಂದು. ಇದೇ ವಿಶ್ವವಿದ್ಯಾನಿಲಯದಿಂದ ಶಿಕ್ಷಣ ಕ್ಷೇತ್ರಕ್ಕಾಗಿರ್ಬೋದು, ರಾಜಕೀಯ ಆಗಿರ್ಬೋದು, ಧಾರ್ಮಿಕ ಆಗಿರ್ಬೋದು, ಸಾಮಾಜಿಕ ಕ್ಷೇತ್ರಗಳಿಗೆ ಅನೇಕ ರೀತಿಯ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ವಿಶ್ವವಿದ್ಯಾನಿಲಯ ಮಾಡಿದೆ. ಇದೇ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಓದಿದಂಥವರು ಸಾಹಿತ್ಯ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಂತಹ ಚಂದ್ರಶೇಖರ ಕಂಬಾರರಿದ್ದಾರೆ, ಚನ್ನವೀರ ಕಣವಿ ಅವರಿದ್ದಾರೆ, ಚಂಪಾ ಅವರಿದ್ದಾರೆ. ಈ ರೀತಿಯಾಗಿ ಅನೇಕರು ಈ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಓದಿ ವಿಶ್ವವಿದ್ಯಾನಿಲಯದ ಪ್ರತಿಷ್ಠೆಯನ್ನು ಹೆಚ್ಚಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆದರೆ ಇಂದಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ವಿಶ್ವವಿದ್ಯಾನಿಲಯ ಹೊರಗೆ ತಂದಿರುವಂತಹ ಒಂದು ಪಠ್ಯ ಪುಸ್ತಕದಲ್ಲಿರುವಂತಹ ಲೇಖನ ಏನಿದೆ, ಇದು ರಾಷ್ಟ್ರ ವಿರೋಧಿಯಾಗಿ, ಸಂವಿಧಾನ ವಿರೋಧಿಯಾಗಿ, ಸಮಾಜದ ಒಂದು ವಿಘಟಕ ಶಕ್ತಿಯ ರೀತಿಯಲ್ಲಿ ಒಂದು ಲೇಖನ ಬಂದಿರುವಂಥದ್ದು ನಮ್ಮೆಲ್ಲರಿಗೂ ಒಂದು ವಿಷಾದನೀಯ ಸಂಗತಿಯಾಗಿ ಕಾಣ್ತಾ ಇದೆ. ಕರ್ನಾಟಕ ವಿಶ್ವವಿದ್ಯಾನಿಲಯ ಏನಿದೆ, ಇದು ಪ್ರಥಮ ವರ್ಷದಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ, ಅಂದರೆ BAಯನ್ನು ಓದ್ತಿರುವ ವಿದ್ಯಾರ್ಥಿಗಳಿಗೆ, ಬಿ ಮ್ಯೂಸಿಕ್ ಓದ್ತಾ ಇರುವಂಥವರಿಗೆ, BFA ಈ ಥರದ ಕೋರ್ಸ್ಗಳನ್ನು ಓದ್ತಿರುವಂಥ ವಿದ್ಯಾರ್ಥಿಗಳಿಗಾಗಿ ಬೆಳಗು ಒಂದು ಅನ್ನುವ ಒಂದು ಪಠ್ಯ ಪುಸ್ತಕವನ್ನು ಹೊರತರುವಂಥ ಕೆಲಸವನ್ನು ಮಾಡಿದೆ. ಈ ಪಠ್ಯಪುಸ್ತಕದ ಒಳಗಡೆ ವಿದ್ಯಾರ್ಥಿಗಳಿಗೆ ಒಂದಷ್ಟು ರಾಷ್ಟ್ರೀಯತೆಯ ಮನೋಭಾವವನ್ನು ಬೆಳೆಸುವಂತಹ ಒಂದಷ್ಟು ಅಂಶಗಳು ಬರಬೇಕಾಗಿತ್ತು. ಆ ಕಾರಣಕ್ಕಾಗಿ ಈ ಪುಸ್ತಕದ ಒಳಗಡೆ ರಾಷ್ಟ್ರೀಯತೆ ಅನ್ನುವ ಒಂದು ಘಟಕ ಒಂದು ಅನ್ನೋದನ್ನು ಮಾಡಿದ್ದಾರೆ. ಇದ್ರ ಒಳಗಡೆ 3-4 ಜನ ಲೇಖಕರ ಒಂದು ಲೇಖನಗಳನ್ನು ಪ್ರಕಟಿಸುವಂಥ ಕೆಲಸವನ್ನು ವಿಶ್ವವಿದ್ಯಾನಿಲಯದ ಈ ಸಂಪಾದಕೀಯ ಮಂಡಳಿ ಏನಿದೆ, ಕನ್ನಡ ಅಭ್ಯಾಸ ಮಂಡಳಿ ಮಾಡುವಂಥ ಕೆಲಸವನ್ನು ಮಾಡಿದೆ. ಇದರೊಳಗಡೆ ರವೀಂದ್ರನಾಥ ಟ್ಯಾಗೋರ್ ಅವರ ಲೇಖನದಿಂದ ಹಿಡಿದು ರಾಮಲಿಂಗಪ್ಪ ಟಿ ಬೇಗೂರು, ಅಂದರೆ ವಿವಾದಾತ್ಮಕ ಲೇಖನವನ್ನು ಬರೆದಿರುವಂತಹ ವ್ಯಕ್ತಿಯ ಲೇಖನದವರೆಗೆ ರಾಷ್ಟ್ರೀಯತೆಯ ಹೆಸರಿನಲ್ಲಿ ಒಂದು ಈ ಪುಸ್ತಕದಲ್ಲಿ ಪ್ರಕಟಗೊಳ್ಳುವಂಥದ್ದಾಗಿದೆ. ಇಲ್ಲಿ ವಿವಾದಕ್ಕೆ ಕಾರಣವೇನು ಅಥವಾ ವಿದ್ಯಾರ್ಥಿಗಳಿಗೆ ಇಂತಹ ಒಂದು ವಿಷಯವನ್ನ ಬೋಧಿಸುವ ಉದ್ದೇಶ ವಿಶ್ವವಿದ್ಯಾನಿಲಯಕ್ಕೆ ಯಾಕೆ ಬಂತು ಅನ್ನುವ ಪ್ರಶ್ನೆಯನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ರಾಷ್ಟ್ರೀಯತೆ ಆಚರಣೆಯ ಸುತ್ತ ಅನ್ನುವ ಒಂದು ಶೀರ್ಷಿಕೆ ಅಡಿ ರಾಮಲಿಂಗಪ್ಪ ಟಿ ಬೇಗೂರು ಅನ್ನುವರು ತಮ್ಮ ಒಂದು ಲೇಖನವನ್ನು ಈ ಪುಸ್ತಕಕ್ಕೆ ಬರೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಅದನ್ನು ಪ್ರಕಟಿಸುವಂಥ ಕೆಲಸವನ್ನು ಈ ಒಂದು ಕನ್ನಡ ಅಭ್ಯಾಸ ಮಂಡಳಿ ಏನಿದೆ ಅದರ ಅಧ್ಯಕ್ಷರಾಗಿರುವಂಥ ಪ್ರೊಫೆಸರ್ ಕೃಷ್ಣನಾಯಕ್ ಅವರೇನಿದ್ದಾರೆ, ಅದರ ಜೊತೆಗೆ ಸಂಪಾದಕರೇನಿದ್ದಾರೆ ಆ ಕೆಲಸವನ್ನು ಮಾಡಿದ್ದಾರೆ. ಈ ಪಠ್ಯದ ಒಳಗಿನ ಅಂಶಗಳನ್ನು ನಾವು ತೆಗೆದು ನೋಡ್ತಾ ಹೋದ್ರೆ ರಾಷ್ಟ್ರೀಯತೆಯ ಆಚರಣೆಯ ಸುತ್ತ ಅಂತ ಬರೆಯುವಂಥ ವ್ಯಕ್ತಿ ಅದರೊಳಗಡೆ ಭಾರತಾಂಬೆಯ ಕಲ್ಪನೆ ಅನ್ನುವಂತಹ ಒಂದು ವಿಚಾರವನ್ನ ಮೊದಲನೇದಾಗಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಈ ಭಾರತಾಂಬೆಯ ಕಲ್ಪನೆ ಅನ್ನೋ ಒಳಗಡೆನೆ ಇವರು ವಿವಾದಾತ್ಮಕವಾಗಿಯೇ ಈ ಲೇಖನವನ್ನ ಅಥವಾ ರಾಷ್ಟ್ರೀಯತೆಯ ವಿರೋಧವಾಗಿಯೇ ಈ ಲೇಖನವನ್ನ ಪ್ರಾರಂಭ ಮಾಡಿದ್ದಾರೆ ಅಂತ ನೋಡಬೇಕಾಗುತ್ತೆ. ಭಾರತ ಮಾತೆ ಅನ್ನುವ ಕಲ್ಪನೆ ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ಬಂದಿರುವಂತಹ ಕಲ್ಪನೆ, ಅದು ಈ ನೆಲದ ಕಲ್ಪನೆ, ನಮ್ಮ ಅಸ್ಮಿತೆಯ ಕಲ್ಪನೆ ಅದು. ಆದರೆ ಈ ಪುಸ್ತಕದ ಒಳಗಡೆ ಭಾರತ ಮಾತೆ ಅಂತ ಅನ್ನೋದೇನಿದೆ ಅದು ಹಿಂದೂ ಮಾತೆ ಆಗಿದ್ದಾಳೆ, ಹಿಂದೂ ಎಂಬುವ ಕಲ್ಪಿತ ಮಾತೆ ಆಗಿದ್ದಾಳೆ ಅಂತ ಹೇಳಿ ಬರೆಯುವಂಥ ಕೆಲಸವನ್ನ ಈ ಒಂದು ಪಠ್ಯದೊಳಗಡೆ ಈ ಲೇಖಕರು ಮಾಡಿದ್ದಾರೆ. ಇದರ ಜೊತೆಗೆ ಭಾರತ್ ಮಾತಾ ಕಿ ಅಂದಾಗ ಜೈ ಅನ್ನುವ ಘೋಷವನ್ನ ಹಲವಾರು ಕಾರ್ಯಕ್ರಮಗಳಲ್ಲಿ ಹಾಕ್ತಾರೆ. ಇದು ಯಾವಾಗಲೂ ಕೂಡ ಭಾರತ ಮಾತೆಗೆ ಜಯವೇ ಆಗಬೇಕು ಅನ್ನುವ ಉದ್ದೇಶದಲ್ಲಿ ಹಾಕುವ ಘೋಷಣೆ ಅಂತ ಹೇಳಿ ಇದ್ರೊಳಗಡೆ ಬರೆಯುವಂತಹ ಒಂದು ಯತ್ನವನ್ನ ಈ ಲೇಖಕರು ಮಾಡಿದ್ದಾರೆ. ಹಾಗಾದ್ರೆ ಈ ಭಾರತ್ ಮಾತಾ ಕಿ ಜೈ ಅಂದ್ರೆ ಇದು ಯಾರ ಜಯ ಇದರಲ್ಲಿ ಉದ್ದೇಶವನ್ನ ತೋರಿಸುತ್ತೆ? ಭಾರತ್ ಮಾತಾ ಕಿ ಜೈ ಅಂದ್ರೆ ಇದು ಸಮಸ್ತ ಭಾರತದ ಜಯದ ಪ್ರತೀಕವಾದ ಒಂದು ಘೋಷಣೆ ಅಂತ ನಾವೆಲ್ಲ ಭಾವಿಸ್ತೇವೆ. ನಾವೆಲ್ಲರೂ ಆ ಘೋಷಣೆಯನ್ನ ಹಾಕುವಂತ ಕೆಲಸವನ್ನ ಮಾಡ್ತೇವೆ. ಆದರೆ ಈ ಲೇಖಕರಿಗೆ ಭಾರತ್ ಮಾತಾ ಕಿ ಜೈ ಅಂದ್ರೆ ಇನ್ನೊಂದು ಯಾರ ಸೋಲನ್ನ ಸೂಚಿಸುತ್ತೆ? ಯಾರ ಸೋಲನ್ನ ಸೂಚಿಸುತ್ತೆ ಭಾರತ್ ಮಾತಾ ಕಿ ಜೈ ಅನ್ನೋದು? ಭಾರತ್ ಮಾತಾ ಕಿ ಜೈ ಅನ್ನೋದು ಭಾರತದ ವಿರೋಧಿಗಳು ಅಂದ್ರೆ ನಮ್ಮ ದೇಶದ ವಿರೋಧಿಗಳ ಸೋಲನ್ನ ಸೂಚಿಸುತ್ತೆ, ನಮ್ಮ ಭಾರತೀಯರ ಜಯವನ್ನ ಸೂಚಿಸುತ್ತೆ. ಆದರೆ ಲೇಖಕರು ಈ ಒಂದು ವಿಷಯವನ್ನ ಪ್ರಶ್ನಾರ್ಥಕವಾಗಿ ವಿದ್ಯಾರ್ಥಿಗಳ ಮುಂದೆ ವ್ಯಕ್ತಪಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಭಾರತ್ ಮಾತಾ ಕಿ ಜೈ ಅನ್ನುವ ಘೋಷಣೆಯ ವಿರುದ್ಧದ ನಿಲುವನ್ನ ಅವರು ಈ ಒಂದು ಪುಸ್ತಕದೊಳಗಡೆ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ ಲೇಖಕರು ಅಂತ ಹೇಳಿ ಪುಸ್ತಕವನ್ನು ಓದುವಂತ ಪ್ರತಿಯೊಬ್ಬರಿಗೂ ಅರ್ಥವಾಗುವಂತಹ ವಿಷಯ ಆಗಿದೆ. ಇದರ ಜೊತೆಗೆ ಇನ್ನೂ ಅನೇಕ ವಿಚಾರಗಳನ್ನು ಇವರು ಹೇಳ್ತಾ ಹೋಗ್ತಾರೆ. ಭಾರತ್ ಮಾತಾ ಕಿ ಜೈ ಅನ್ನುವ ಘೋಷಣೆ ಏನಿದೆ ಇದು ಬ್ರಿಟಿಷರಿಗೆ ಹೋಲಿಕೆ ಮಾಡ್ತಾರೆ ಅಥವಾ ಬ್ರಿಟಿಷರ ಘೋಷಣೆಗೆ ಹೋಲಿಕೆ ಮಾಡ್ತಾರೆ.
ಲಾಂಗ್ ಲೀವ್ the king ಅನ್ನುವ ಘೋಷಣೆಯ ಥರವೇ ಭಾರತ ಮಾತಾ ಕಿ ಜೈ ಅನ್ನುವ ಘೋಷಣೆ ಅಂತ ಹೇಳುವಂಥ ಕೆಲಸವನ್ನ ಲೇಖಕರು ಮಾಡ್ತಾರೆ. ಇದನ್ನ ವಿಮರ್ಶಿಸಬೇಕು, ನಾವು ಅರ್ಥ ಮಾಡ್ಕೊಳ್ಬೇಕು, ಲೇಖಕರ ಮನೋಭಾವ ಏನಿದೆ ಇದ್ರೊಳಗಡೆ ಅನ್ನೋದನ್ನ ನಾವು ತಿಳ್ಕೊಳ್ಳುವಂಥ ಕೆಲಸವನ್ನ ನಾವು ಮಾಡಬೇಕಾಗುತ್ತೆ. ಇದ್ರ ಜೊತೆಗೆ ಇನ್ನೊಂದು ಶೀರ್ಷಿಕೆ ಅಡಿ ಅದೇ ಒಂದು ಲೇಖನದ ಕೆಳಗಡೆ ಕನ್ನಡಮ್ಮನ ಕಲ್ಪನೆ ಅಂತ ಹೇಳಿ ಲೇಖಕರು ಇದರಲ್ಲಿ ಬರೆಯುವಂಥ ಕೆಲಸವನ್ನ ಮಾಡಿದ್ದಾರೆ. ಕನ್ನಡಮ್ಮನ ಕಲ್ಪನೆ ಬರಿಬೇಕಾದ್ರೆ ಇವ್ರು ಹೇಳ್ತಾರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ಒಂದು ತಾಯಿಯ ಕಲ್ಪನೆ ಇತ್ತು, ಪ್ರಾಂತವಾರು ವಿಂಗಡಣೆ ಆದ ಮೇಲೆ ಹಲವು ತಾಯಿಯರು ಸೇರಿಕೊಂಡ್ರು ಅಂತ ಹೇಳಿ ಈ ಪುಸ್ತಕದ ಒಳಗಡೆ ಬರೀತಾರೆ. ಇದನ್ನೇ ಮುಂದುವರಿಸ್ತಾ ಅವ್ರು ಏನ್ ಮಾಡಿ ಬರೀತಾರೆ ಅಂತ ಹೇಳಿದ್ರೆ, ಭುವನೇಶ್ವರಿ ಕೂಡ ಕೋಮುವಾದಿ ಮಾತೆ ಅಂತ ಬರೀತಾರೆ. ಈ ಒಂದು ಲೇಖನದ ಒಳಗಡೆ ಇವರಿಗೆ ರಾಷ್ಟ್ರಭಕ್ತಿ ಅಂತೂ ಇಲ್ಲ, ನಾಡಭಕ್ತಿಯೂ ಇಲ್ಲ. ಭುವನೇಶ್ವರಿ ತಾಯಿಯನ್ನ ಎಷ್ಟು ದಶಕಗಳಿಂದ, ಸಾವಿರಾರು ವರ್ಷದ ಹಿನ್ನೆಲೆಯಿಂದ ಕರ್ನಾಟಕ ಅನ್ನುವ ಒಂದು ಏನು ಹಿನ್ನೆಲೆ ಇದೆ ಅದ್ರ ಜೊತೆಗೆ ಭುವನೇಶ್ವರಿ ಮಾತೆಗೂ ಕೂಡ ನಮ್ಮೆಲ್ಲರ ಒಂದು ಗೌರವ ಸಲ್ಲುತ್ತೆ. ಪ್ರತಿ ಬಾರಿ ಆಕೆಯನ್ನು ಕೂಡ ಪೂಜನೀಯ ಸ್ಥಾನದಲ್ಲಿ ನಾವೆಲ್ಲ ಕರ್ನಾಟಕದವರು ಒಂದಾಗಿ ನೋಡ್ಕೊಂಡ್ ಬಂದಿದ್ದೇವೆ. ಈ ಲೇಖಕರು ಭುವನೇಶ್ವರಿ ಮಾತೆಯನ್ನು ಕೂಡ ಕೋಮುವಾದಿಯಾಗಿ ಕರೆಯುವಂಥ ಕೆಲಸವನ್ನ ಈ ಒಂದು ಅಂಕಣದೊಳಗಡೆ ಮಾಡಿದ್ದಾರೆ. ಭುವನೇಶ್ವರಿ ಮಾತೆ ಆಗಿರ್ಬೋದು, ಕನ್ನಡ ಮಾತೆ ಆಗಿರ್ಬೋದು, ಇವರನ್ನ ಕುವೆಂಪು ಅವರು ಹೇಗೆ ವರ್ಣಿಸಿದ್ದಾರೆ? ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ಹೇಳಿ ಕುವೆಂಪು ಅವರು ಬರೆದಿದ್ದಾರೆ. ಇದನ್ನು ನಾವು ನಾಡಗೀತೆಯಾಗಿ ಸ್ವೀಕರಿಸ್ಕೊಂಡಿದ್ದೇವೆ. ತಾಯಿ ಭಾರತೀಯ ಮಗಳಂತೆ ಭುವನೇಶ್ವರಿ ದೇವಿ, ಕನ್ನಡ ಮಾತೆ ಅಂತ ಹೇಳುವಂಥ ಕೆಲಸವನ್ನ ಕುವೆಂಪು ಅವರು ಮಾಡಿದ್ದಾರೆ. ಆದರೆ ಈ ಲೇಖಕರು ಇದರ ಒಳಗಡೆ ಹೇಗೆ ಬರೀತಾರೆ ಅಂತ ಹೇಳಿದ್ರೆ, ಎಷ್ಟೇ ಆಗಲಿ ಈಕೆ ಭಾರತ ಮಾತೆಯ ತನುಜಾತೆ ಅಂದ್ರೆ ವ್ಯಂಗ್ಯವಾಗಿ ಕುವೆಂಪು ಅವರ ಮಾತೇನೇ ಅದನ್ನ ವ್ಯಂಗ್ಯವಾಗಿ ಈ ಒಂದು ಲೇಖನದ ಒಳಗಡೆ ಬರೆಯುವಂಥ ಕೆಲಸವನ್ನ ಈ ಒಂದು ಪಠ್ಯಪುಸ್ತಕದ ಮೂಲಕ ಹೊರತರುವಂಥ ಕೆಲಸವನ್ನ ವಿಶ್ವವಿದ್ಯಾನಿಲಯದ ಒಂದು ಈ ಪಠ್ಯವನ್ನ ಸಂಗ್ರಹಿಸಿ ತಯಾರಿಸಿ ಪ್ರಸರಣ ಮಾಡಿರುವಂಥ ವಿಭಾಗ ಆಗಿರ್ಬೋದು, ಲೇಖಕರಾಗಿರ್ಬೋದು ಮಾಡುವಂಥ ಕೆಲಸವನ್ನ ಮಾಡಿದೆ ಅಂತ ನಾವು ಹೇಳಬಹುದು. ಇದ್ರ ಜೊತೆಗೆ ಭಾಷೆಗಳ ವಿಚಾರವನ್ನು ಇಟ್ಟುಕೊಂಡು ಅವರು ಮಾತಾಡ್ತಾ ಹೇಳ್ತಾರೆ, ತುಳು, ಕೊಡವ, ಲಂಬಾಣಿ ಎರಡನೇ ದರ್ಜೆ ಅಂತ ಹೇಳ್ತಾರೆ. ಮತ್ತೆ ಇವರು ಮತ್ತೆ ಇನ್ಯಾವ ವಾದವನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದರಲ್ಲೂ ಕೂಡ ಪ್ರತ್ಯೇಕತೆಯ ವಾದವನ್ನು ಬಿಂಬಿಸೋದನ್ನು ಮಾಡ್ತಾ ಇದ್ದಾರೆ. ಇವರು ಈ ಭಾಷಾವಾರವಾಗಿ ಪ್ರತ್ಯೇಕತೆಯ ಕೂಗು ಹೇಳುತ್ತದೆ, ಈ ಪ್ರತ್ಯೇಕತೆಯ ಬಗ್ಗೆ ವಿಚಾರವನ್ನು ವಿದ್ಯಾರ್ಥಿಗಳ ಮುಂದೆ ಇಡುವಂಥ ಕೆಲಸವನ್ನ ಇವರು ಲೇಖಕರು ಮಾಡ್ತಾ ಇದ್ದಾರೆ. ಇದು ನಮ್ಮ ನೆಲದ ಅಸ್ಮಿತೆಯ ಪ್ರಶ್ನೆಯಾಗಿ ನಮ್ಮ ಮುಂದೆ ಕಾಡಬೇಕಾಗಿದೆ. ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯ ಮನೋಭಾವವನ್ನು ಇದು ಬೆಳೆಸುತ್ತೆ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಈ ಥರದ ಪ್ರತ್ಯೇಕತೆಯ ನಿಲುವುಗಳಿಗೆ ಸದಾ ನಾವುಗಳು ವಿದ್ಯಾರ್ಥಿಗಳಾಗಿ ವಿರೋಧವನ್ನು ವ್ಯಕ್ತಪಡಿಸಲೇಬೇಕು. ನಾವು ಆ ಕೆಲಸವನ್ನು ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಅದರ ಜೊತೆಗೆ ರಾಷ್ಟ್ರ ಧರ್ಮಗಳ ಸಮೀಕರಣ ಅಂತ ಹೇಳ್ತಾರೆ. ರಾಷ್ಟ್ರ ಧರ್ಮಗಳ ಸಮೀಕರಣದ ಒಳಗಡೆ ಇವರೆಲ್ಲೋ ಒಂದು ಕಡೆ ಒಂದು ಧರ್ಮವನ್ನ ಇನ್ನೊಂದು ಧರ್ಮ ದ್ವೇಷಿಸುವ ನಿಟ್ಟಿನಲ್ಲಿ ಒಂದಷ್ಟು ಮಾತುಗಳನ್ನು ಆಡುವಂಥ ಕೆಲಸವನ್ನ ಲೇಖಕರು ಇದ್ರ ಒಳಗಡೆ ಮಾಡಿದ್ದಾರೆ. ನಾನು ಆ ಸಾಲುಗಳನ್ನು ಓದ್ತೇನೆ. ಭಾರತದಲ್ಲಿ ಮುಸ್ಲಿಮರು ಇತ್ತೀಚೆಗೆ ಹೆಚ್ಚು ಕರ್ಮಠರಾಗಲು ಈ ಹಿಂದೂ ಎಂಬ ಕಲ್ಪಿತ ಬಹುಸಂಖ್ಯಾತ ರಾಷ್ಟ್ರೀಯತೆ ಯಜಮಾನಿಕೆಯೂ ಒಂದು ಕಾರಣ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಒಂದು ಧರ್ಮದವರು ಇನ್ನೊಂದು ಧರ್ಮದ ವಿರೋಧ ಭಾವವನ್ನ ವಿದ್ಯಾರ್ಥಿಗಳಲ್ಲಿ ಬರುವ ರೀತಿಯಲ್ಲಿ ಇವರು ಇಲ್ಲಿ ಬರೆಯುವಂಥ ಕೆಲಸವನ್ನ ಮಾಡಿದ್ದಾರೆ. ಹಿಂದೂ ಧರ್ಮವನ್ನು ಅಥವಾ ಹಿಂದೂ ಅನ್ನೋದನ್ನ ಒಂದು ಕಲ್ಪನೆ, ಅದು ಕಲ್ಪಿತವಾದದ್ದು ಅಂತ ಹೇಳುವಂಥ ಕೆಲಸವನ್ನ ಇಲ್ಲಿ ಲೇಖಕರು ಮಾಡಿದ್ದಾರೆ. ಇದು ವಿದ್ಯಾರ್ಥಿಗಳ ಒಳಗಾಗಿ ಧರ್ಮಾಧಾರಿತವಾಗಿ ದ್ವೇಷದ ವಾತಾವರಣವನ್ನು ಸೃಷ್ಟಿಸುವಂತಹ ಸಾಲುಗಳು ಅಂತ ಹೇಳಿ ನಮ್ಮ ವಿದ್ಯಾರ್ಥಿಗಳಲ್ಲಿ ಈ ಮನೋಭಾವ ಬರ್ತಾ ಇದೆ. ಅದರ ಜೊತೆಗೆ ಲೇಖಕರು ಇನ್ನೂ ಮುಂದುವರಿದು ಒಂದಷ್ಟು ವಿಚಾರಗಳನ್ನ ಬರಿತಾ ಹೋಗ್ತಾರೆ. ಪರಕೀಯ ಪ್ರಜ್ಞೆ ಅಂತ ಹೇಳಿ ಲೇಖಕರು ಇಲ್ಲಿ ಬರೆಯುವಂಥ ಕೆಲಸವನ್ನ ಮಾಡ್ತಾರೆ. ಪರಕೀಯ ಪ್ರಜ್ಞೆಯ ಬಗ್ಗೆ ಬರಿಬೇಕಾದ್ರೆ ಹಲವು ಧರ್ಮಗಳ ಉಲ್ಲೇಖವನ್ನು ಮಾಡ್ತಾರೆ. ಜೈನ ಧರ್ಮ ಆಗಿರ್ಬೋದು, ಬೌದ್ಧ ಧರ್ಮ ಆಗಿರ್ಬೋದು, ಸಿಖ್ ಧರ್ಮ ಆಗಿರ್ಬೋದು, ಇವುಗಳನ್ನು ಉಲ್ಲೇಖ ಮಾಡ್ತಾ ಇಲ್ಲಿ ಲೇಖಕರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇವು ಇಂದು ಎರಡನೇ ದರ್ಜೆಯ ತನದಲ್ಲಿದೆ. ಎರಡನೇ ದರ್ಜೆ ಅಂದ್ರೆ ಈ ಧರ್ಮಗಳನ್ನ ಎರಡನೇ ದರ್ಜೆಗೆ ಹೋಲಿಸಿದ್ದಾರೆ. ಜೊತೆಗೆ ಇವರೆಲ್ಲ ಅಲ್ಪಸಂಖ್ಯಾತರ ಆಗಿರೋದೇ ಇವರಿಗೆ ಸೌಲಭ್ಯ ಅಂತ ಹೇಳಿ ಬದುಕ್ತಾ ಇದ್ದಾರೆ ಅಂತ. ಅಂದ್ರೆ ಈ ಅಲ್ಪಸಂಖ್ಯಾತರನ್ನ ಈ ಒಂದು ಪಠ್ಯದ ಒಳಗಡೆ, ಈ ಲೇಖನದ ಒಳಗಡೆ ಅವರನ್ನ ಎರಡನೇ ದರ್ಜೆಗೆ ಹೋಲಿಸುವಂತ ಕೆಲಸವನ್ನ ಲೇಖಕರು ಮಾಡಿದ್ದಾರೆ. ಅದನ್ನು ವಿದ್ಯಾರ್ಥಿಗಳು ಓದುವ ರೀತಿಯಲ್ಲಿ ಈ ಒಂದು ವಿಶ್ವವಿದ್ಯಾನಿಲಯ ಪಠ್ಯವನ್ನು ಪ್ರಕಟಿಸಿರುವಂಥದ್ದು ಎಷ್ಟು ಸಮಂಜಸ ಅನ್ನೋದು ನಮ್ಮ ಮುಂದೆ ಬರುವಂಥ ಪ್ರಶ್ನೆ ಆಗಿದೆ. ಅದರ ಜೊತೆಗೆ ಇನ್ನೂ ಮುಂದುವರೆದು ಲೇಖಕರು ಬರೀತಾರೆ, ಮುಸ್ಲಿಮರಿಗೆ ಒಂದು ಪವಿತ್ರ ಸ್ಥಳ ಅಂತ ಹೇಳಿ ಮೆಕ್ಕ ಏನಿದೆ, ಅದೇ ರೀತಿಯಾಗಿ ಭಾರತದ ಎಲ್ಲ ಹಿಂದೂಗಳಿಗೆ ಒಂದೇ ಸ್ಥಳ ಇರಬೇಕು ಅನ್ನುವ ದೃಷ್ಟಿಯಲ್ಲಿ ರಾಮ ಮಂದಿರವನ್ನು ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳುವಂತ ಕೆಲಸವನ್ನ ಅಧ್ಯಾಪಕರು ಇದ್ರೊಳಗಡೆ ಮಾಡಿದ್ದಾರೆ. ರಾಷ್ಟ್ರೀಯತೆಯ ಒಳಗಡೆ ಬರ್ಬೇಕಾದ್ರೆ ಇವರೊಬ್ರು ಅಧ್ಯಾಪಕರಾಗಿರುವಂಥ ಲೇಖಕರು ವಿದ್ಯಾರ್ಥಿಗಳಿಗೆ ಇದು ಯಾವ ರೀತಿಯಾಗಿ ಹೋಗುತ್ತೆ ಅನ್ನೋದರ ಕಲ್ಪನೆ ಇಲ್ಲದೆ ಈ ರೀತಿಯಾಗಿ ಬರೀತಾರ ಅನ್ನುವ ಒಂದು ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಈ ರೀತಿಯಾಗಿ ಒಂದು ಧರ್ಮವನ್ನು ಇನ್ನೊಂದು ಧರ್ಮಕ್ಕೆ ಹೋಲಿಕೆ ಮಾಡಿ ಅಥವಾ ಯಾವುದೋ ವಿಚಾರಗಳು ಈ ಪುಸ್ತಕಕ್ಕೆ ಸಲ್ಲದ ವಿಚಾರಗಳನ್ನ ಬರೆಯುವಂಥ ಕೆಲಸವನ್ನ ಇವ್ರು ಮಾಡಿದ್ದಾರೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಲೇಖಕರು ಇದ್ರ ಒಳಗಡೆ ಪ್ರಶ್ನೆ ಮಾಡ್ತಾರೆ, ಸೋನಿಯಾ ಗಾಂಧಿ ಪ್ರಧಾನಿಯಾಗದ್ದನ್ನ ಲೇಖಕರು ಇದ್ರೊಳಗಡೆ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಲೇಖಕರು ಇದರಲ್ಲಿ ಯಾರನ್ನ ಮೆಚ್ಚಿಸುವುದಕ್ಕಾಗಿ ಈ ಲೇಖನವನ್ನ ಬರೀತಾರೆ? ಸೋನಿಯಾ ಗಾಂಧಿ ಯಾಕೆ ಪ್ರಧಾನಿ ಆಗ್ಲಿಲ್ಲ ಅಂತ ಹೇಳಿದ್ರೆ ರಾಜಕೀಯ ವಲಯದಲ್ಲೋ ಸಮಾಜದ ಹೊರಗಡೆ ಚರ್ಚೆ ಆಗ್ಲಿ, ಆ ಚರ್ಚೆಯನ್ನ ಪಠ್ಯಪುಸ್ತಕದ ಒಳಗಡೆ ಇಟ್ಟು ವಿದ್ಯಾರ್ಥಿಗಳ ನಡುವೆ ಚರ್ಚೆ ಆಗೋದಕ್ಕೆ ಕಾರಣ ಏನು?
ಅಥವಾ ಲೇಖಕರ ಅಭಿಪ್ರಾಯ ಏನು? ಇದು ವಿದ್ಯಾರ್ಥಿಗಳ ಮುಂದೆ ಹೋಗಬೇಕಾದ ವಿಷಯವ? ರಾಷ್ಟ್ರೀಯತೆಯ ವಿಷಯ ಬಂದಂಥ ಸಂದರ್ಭದಲ್ಲಿ ದೇಶ ಪ್ರೇಮವನ್ನ ಬೆಳೆಸುವ ನಿಟ್ಟಿನಲ್ಲಿ ಲೇಖನ ಬರಬೇಕಾಗಿತ್ತು. ಇದು ಸೋನಿಯಾ ಗಾಂಧಿ ಪ್ರಧಾನಿಯಾಗೋದ್ರ ಬಗ್ಗೆ ಪ್ರಶ್ನೆ ಬರೋ ರೀತಿ ಈ ಪುಸ್ತಕದೊಳಗಡೆ ಬರೆಯುವಂಥ ಅವಶ್ಯಕತೆ ಏನಿತ್ತು? ಈಗಾಗಲೇ ರಾಮ ಮಂದಿರದ ವಿಚಾರವಾಗಿ ದಶಕಗಳ ಕಾಲ ನ್ಯಾಯಾಲಯದಲ್ಲಿ ಪ್ರಕರಣ ನಡೆದಿದೆ. ಆ ಪ್ರಕರಣದ ನಂತರ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿದೆ. ಆ ತೀರ್ಪನ್ನು ಇಡೀ ದೇಶ ಒಪ್ಪಿಕೊಂಡಿದೆ. ಆದರೆ ಈ ಪುಸ್ತಕದೊಳಗಡೆ ಅದನ್ನು ಕೂಡ ಪ್ರಶ್ನಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಈ ಪುಸ್ತಕದೊಳಗಡೆ ಆ ರೀತಿ ಪ್ರಶ್ನಿಸುವ ಮನೋಭಾವದಿಂದ ವಿದ್ಯಾರ್ಥಿಗಳಲ್ಲಿ ನ್ಯಾಯಾಲಯದ ಬಗ್ಗೆ ಇರಬೇಕಾದ ಗೌರವ ಅಥವಾ ಸಂವಿಧಾನದ ಆಧಾರವಾಗಿ ಇರಬೇಕಾದಂತಹ ಗೌರವ ಏನಿದೆ, ವಿದ್ಯಾರ್ಥಿಗಳಲ್ಲಿ ಕುಸಿಯುವ ರೀತಿಯಲ್ಲಿ ಈ ಲೇಖನ ಇಲ್ಲಿ ವ್ಯಕ್ತವಾಗಿರೋದನ್ನ ನಾವು ನೋಡಬೇಕಾಗುತ್ತೆ. ಹಾಗಾಗಿ ಇವರ ವಿಷಯಗಳು, ಇವರ ವಿಚಾರಗಳು ಈ ಪಠ್ಯದ ಒಳಗಡೆ ಏನನ್ನ ಸಾಂಕೇತವಾಗಿ ಹೇಳೋದಿಕ್ಕೆ ಹೊರಟಿದೆ ಅನ್ನುವ ಒಂದು ದೊಡ್ಡ ಗೊಂದಲ ನಮ್ಮೆಲ್ಲರ ಮುಂದೆ ಬರ್ತದೆ. ಜೊತೆಗೆ ಇನ್ನೊಂದು ಶೀರ್ಷಿಕೆಯಡಿ ರಾಷ್ಟ್ರೀಯತೆಯ ಪಿತ್ತ ನೆತ್ತಿಗೆ ಏರಿದ ಪರಿಣಾಮ ಅಂತ ಹೇಳಿ ಬರೀತಾರೆ. ಆ ಪರಿಣಾಮವಾಗಿಯೇ ನಾವು ಅಣುಬಾಂಬನ್ನು ತಯಾರಿಸಿದ್ದೇವೆ ಅಂತ ಬರೀತಾರೆ. ಈ ದೇಶದ ಒಳಗಡೆ, ಈ ದೇಶದ ರಕ್ಷಣೆಗಾಗಿ ನಾವುಗಳು ಅಣುಬಾಂಬನ್ನ ತಯಾರಿಸಿರುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಭಾರತ ಬಹಳ ಶಾಂತಿಯ ಪ್ರತೀಕವಾದ ರಾಷ್ಟ್ರ. ಯಾವತ್ತೂ ಕೂಡ ಬೇರೆ ದೇಶಗಳಿಗೆ ನಮ್ಮಿಂದ ತೊಂದರೆ ಮಾಡುವಂಥ ಕೆಲಸವನ್ನು ಯಾವತ್ತೂ ಕೂಡ ಮಾಡಿಲ್ಲ. ನಾವು ನಮ್ಮ ಸ್ವಯಂ ರಕ್ಷಣೆಗಾಗಿ, ನಮ್ಮ ದೇಶದ ರಕ್ಷಣೆಗಾಗಿ ಅಣುಬಾಂಬನ್ನು ತಯಾರಿಸಿದ್ರೆ ಅದನ್ನು ಪ್ರಶ್ನಿಸುವಂಥ ಕೆಲಸವನ್ನ ಲೇಖಕರು ಈಗ ಒಂದು ಪಠ್ಯದ ಒಳಗಡೆ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ದೇಶದ ವಿಜ್ಞಾನ ಕ್ಷೇತ್ರದ ಒಂದು ಅತ್ಯುನ್ನತ ಸಾಧನೆ ಅಂತ ನಾವೆಲ್ಲ ಪರಿಗಣಿಸುವಂತಹ ಚಂದ್ರಯಾನದ ಬಗ್ಗೆಯೂ ಕೂಡ ಇದರ ಒಳಗಡೆ ಪ್ರಶ್ನಾರ್ಥಕವಾಗಿ ಬರೆದಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ನಾಳೆ ಯಾರೋ ಒಬ್ಬ ವಿದ್ಯಾರ್ಥಿ ಈ ಥರದ ಒಂದು ನಾನು ಕೂಡ ಉತ್ತಮ ವಿಜ್ಞಾನಿ ಆಗಬೇಕು ಅನ್ನುವ ಮನೋಭಾವವನ್ನೇ ಕಳ್ಕೊಳ್ಳುವ ನಿಟ್ಟಿನಲ್ಲಿ ಈ ಚಂದ್ರಯಾನ, ಈ ಥರದ ಒಂದು ವಿಜ್ಞಾನ ಕ್ಷೇತ್ರದ ಬೆಳವಣಿಗೆ ಏನಿದೆ, ಇದು ಅಗತ್ಯವೇ ಇಲ್ಲ ಅನ್ನುವ ರೀತಿ ಪಠ್ಯಪುಸ್ತಕದ ಒಳಗಡೆ ಬರೆಯುವಂಥ ಕೆಲಸವನ್ನ ಮಾಡಿದ್ದಾರೆ. ಇನ್ನೂ ಮುಂದುವರೆದು ಹೇಳ್ತಾರೆ, ನಾಗರಿಕ ಸಮಾಜದ ಒಳಗಡೆ ಒಬ್ಬ ವ್ಯಕ್ತಿ ಇನ್ನೊಬ್ಬನನ್ನು ಹಿಂಸಿಸುವುದು ಕೊಲೆ ಆಗುತ್ತೆ. ಆದರೆ ಈ ಒಂದು ನಮ್ಮ ಯೋಧರು ಏನಿದ್ದಾರೆ, ಯೋಧರು ಕರ್ತವ್ಯ ಪಾಲನೆಯ ಹೆಸರಿನಲ್ಲಿ ಮಾಡುವಂಥದ್ದು ದೇಶ ಪ್ರೇಮ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಸೈನಿಕರು ನಮ್ಮ ದೇಶದ ರಕ್ಷಣೆಗಾಗಿ ಮಾಡುವಂಥ ಕೆಲಸವನ್ನು ಕೂಡ ಅಪವಾದ ಅಥವಾ ಅಪರಾಧ ಅಂತ ಹೇಳಿ ನಾವು ತಿಳ್ಕೊಳ್ಬೇಕಾ? ಹಾಗಾದ್ರೆ ಸೈನಿಕರ ಬಗ್ಗೆ, ಯೋಧರ ಬಗ್ಗೆ ಗೌರವವನ್ನು ನೀಡಬೇಕಾದಂಥ ರಾಷ್ಟ್ರೀಯತೆಯ ವಿಚಾರ ಈ ಪಠ್ಯದೊಳಗಡೆ ಇರಬೇಕೋ ಬೇಡವೋ? ಲೇಖಕರ ಅಭಿಪ್ರಾಯ ಏನು ಯೋಧರ ಬಗ್ಗೆ? ಅಥವಾ ಅದನ್ನು ಪ್ರಕಟಿಸಿರುವಂತಹ ವಿಶ್ವವಿದ್ಯಾನಿಲಯದ ಕನ್ನಡ ಅಭ್ಯಾಸ ಮಂಡಳಿಯವರ ಉದ್ದೇಶ ಏನು ಇದ್ರ ಹಿಂದೆ? ಇನ್ನೂ ಮುಂದುವರೆದು ಬರೀತಾರೆ, ಸಹೋದರ ರಾಷ್ಟ್ರಗಳ ಭಯೋತ್ಪಾದನೆಯನ್ನ ಪ್ರೀತಿಯಿಂದ ಗೆಲ್ಲಬೇಕು ಅಂತ ಬರೀತಾರೆ.
ಬೇರೆ ದೇಶದವರು ಭಯೋತ್ಪಾದನೆಯನ್ನ ಮಾಡಿಕೊಂಡು ನಮ್ಮ ದೇಶದಲ್ಲಿ ಬಾಂಬ್ಗಳ ಸ್ಫೋಟ ಮಾಡ್ತಾ ಇದ್ರೆ, ಅವರು ಗನ್ನನ್ನು ಹಿಡಿದು ನಮ್ಮ ಸೈನಿಕರ ಕಗ್ಗೊಲೆಯನ್ನ ಮಾಡ್ತಾ ಇದ್ರೆ, ನಾವು ಅವರನ್ನು ಪ್ರೀತಿಯಿಂದ ಗೆಲ್ಲಬೇಕಂತೆ, ಅದಕ್ಕೆ ತಕ್ಕ ಉತ್ತರವನ್ನು ಕೊಡಲೇಬಾರ್ದು ಅನ್ನುವ ರೀತಿಯಲ್ಲಿ ಲೇಖಕರು ಬರೆಯುವಂಥ ಕೆಲಸವನ್ನ ಮಾಡಿದ್ದಾರೆ. ವಿಶ್ವವಿದ್ಯಾನಿಲಯ ಇದನ್ನು ಪಠ್ಯ ಆಗಿಟ್ಟಿದೆ. ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯ ಮನೋಭಾವ ಬರ್ಬೋದು? ದೇಶ ಪ್ರೇಮವನ್ನು ಬೆಳೆಸಬೇಕಾದಂಥ ಪಠ್ಯ. ಎಲ್ಲೋ ಒಂದು ಕಡೆ ಈ ಪಠ್ಯವನ್ನ ಸಂಪೂರ್ಣವಾಗಿ ಓದಬೇಕಾದ್ರೆ, ಓದುವ ಪ್ರಯತ್ನ ಮಾಡಬೇಕಾದ್ರೆ ಎಲ್ಲೋ ಇವರಿಗೆ ರಾಷ್ಟ್ರೀಯತೆಯ ಅಥವಾ ರಾಷ್ಟ್ರದ ವಿರೋಧ ಇದೆ, ಅಟ್ಲೀಸ್ಟ್ ನಾಡಿನ ಬಗ್ಗೆ ಆದರೂ ಗೌರವ ಇದೆಯಾ ಅಂತ ಹೇಳಿ ಈ ಪುಸ್ತಕವನ್ನು ಓದ್ತಾ ಹೋದ್ರೆ ಅಥವಾ ಈ ಪಠ್ಯವನ್ನು ಓದ್ತಾ ಹೋದ್ರೆ, ಬರೆದಿರುವಂಥ ಲೇಖಕರಿಗೆ ಅದನ್ನು ಮುದ್ರಣ ಮಾಡಿ ಪ್ರಸರಣ ಮಾಡಿರುವಂಥ ಕನ್ನಡ ಅಭ್ಯಾಸ ಮಂಡಳಿ ಅಂದರೆ ಬೋರ್ಡ್ ಆಫ್ ಸ್ಟಡೀಸ್ ಏನಿದೆ ಕರ್ನಾಟಕ ವಿಶ್ವವಿದ್ಯಾನಿಲಯದು, ಇವರಿಗೆ ರಾಷ್ಟ್ರೀಯತೆಯ ಬಗ್ಗೆಯೂ ಗೌರವ ಇಲ್ಲ, ನಾಡಿನ ಬಗ್ಗೆಯೂ ಗೌರವ ಇಲ್ಲ. ಭಾರತ ಮಾತೆಗೆ ಅವಮಾನ ಮಾಡುವ ರೀತಿಯಲ್ಲಿ ಇದ್ರೊಳಗಡೆ ಬರೀತಾರೆ. ಅದ್ರ ಜೊತೆಗೆ ನಾಡಲ್ಲಿ ಗೌರವಿಸುವಂತಹ ಭುವನೇಶ್ವರಿ ಮಾತೆಯನ್ನು ಕೂಡ ಅವಮಾನಿಸುವಂತಹ ಕೆಲಸವನ್ನ ಈ ಪಠ್ಯದಲ್ಲಿ ಮಾಡಿದ್ದಾರೆ. ಹಾಗಾಗಿ ಸಮಸ್ತ ವಿದ್ಯಾರ್ಥಿ ಸಮುದಾಯ ಇಂತಹ ಪಠ್ಯವನ್ನು ವಿರೋಧಿಸುವಂಥ ಕೆಲಸವನ್ನ ಕಾಲದಿಂದ ಕಾಲಕ್ಕೆ ಖಂಡಿತವಾಗ್ಲೂ ಮಾಡುತ್ತೆ. ಈ ಥರದ ಪಠ್ಯಗಳು ಎಲ್ಲೆಲ್ಲಿ ಬಂದಿದ್ದಾವೆ ಅನ್ನೋದು ಎಲ್ಲ ವಿಶ್ವವಿದ್ಯಾನಿಲಯಗಳ ಪಠ್ಯಗಳಲ್ಲಿ ಪರಿಷ್ಕರಣೆ ಆಗಬೇಕು. ಯಾವತ್ತೂ ಶಿಕ್ಷಣ ಅನ್ನೋದು ರಾಜಕೀಯ ಸನ್ನಿವೇಶಗಳು ಬದಲಾದಂಗೆ, ರಾಜಕೀಯ ಪಕ್ಷಗಳ ಅಧಿಕಾರ ಬದಲಾದಂಗೆ ಶಿಕ್ಷಣ ಕ್ಷೇತ್ರದಲ್ಲಿ ವಿಚಾರಗಳು ಬದಲಾಗಬಾರ್ದು. ರಾಷ್ಟ್ರೀಯತೆ ಅನ್ನುವ ವಿಚಾರ ರಾಜ್ಯದಲ್ಲಿ ಯಾವುದೇ ಸರ್ಕಾರಗಳು ಬದಲಾಗ್ಬೋದು, ದೇಶದಲ್ಲಿ ಯಾವುದೇ ಸರ್ಕಾರಗಳು ಬದಲಾಗ್ಬೋದು, ಅಥವಾ ವಿಶ್ವವಿದ್ಯಾನಿಲಯದ ಒಳಗಡೆ ಆ ಅಧಿಕಾರಯುತ ಸ್ಥಾನದಲ್ಲಿ ಕೂರೋರು ಬದಲಾಗ್ಬೋದು. ಆದರೆ ರಾಷ್ಟ್ರೀಯತೆಯ ವಿಚಾರ, ರಾಷ್ಟ್ರದ ಗೌರವ ಯಾವತ್ತೂ ಕೂಡ ಬದಲಾಗಬಾರ್ದು. ಆ ರಾಷ್ಟ್ರಕ್ಕೆ ಗೌರವವನ್ನು ಕೊಡುವಂಥ ಕೆಲಸ, ಸಂವಿಧಾನಕ್ಕೆ ಗೌರವವನ್ನು ಕೊಡುವಂಥ ಕೆಲಸ, ಭಾರತ ಮಾತೆಗೆ ಗೌರವವನ್ನು ಕೊಡುವಂಥ ಕೆಲಸ ಎಲ್ಲ ಹಂತದಲ್ಲೂ ಆಗಬೇಕು. ಎಲ್ಲ ವಿದ್ಯಾರ್ಥಿಗಳು ಅದನ್ನು ಮಾಡಬೇಕು. ಆ ರೀತಿಯ ಗೌರವವನ್ನು ಮೂಡಿಸುವಂತಹ ಪಠ್ಯಗಳು ಮಾತ್ರ ನಮ್ಮ ಪಠ್ಯಪುಸ್ತಕದ ಒಳಗಡೆ ಹೋಗಬೇಕು ಅನ್ನೋದು ಸಮಸ್ತ ವಿದ್ಯಾರ್ಥಿ ವೃಂದದ ಅಭಿಪ್ರಾಯ ಆಗಿದೆ. ಹಾಗಾಗಿ ಈ ಬೆಳಗು ಒಂದು ಅನ್ನೋದರ ಒಳಗಡೆ ರಾಷ್ಟ್ರೀಯತೆಯ ವಿಚಾರದ ಒಳಗಡೆ ರಾಮಲಿಂಗಪ್ಪ ಟಿ ಬೇಗೂರು ಅಂತ ಹೇಳುವ ಒಬ್ಬ ಲೇಖಕರು ಬರೆದಿರುವಂಥ ರಾಷ್ಟ್ರೀಯತೆಯ ಆಚರಣೆಯ ಸುತ್ತ ಅನ್ನುವ ಈ ಒಂದು ಪುಸ್ತಕವನ್ನು ಸಮಸ್ತ ವಿದ್ಯಾರ್ಥಿ ವೃಂದ ವಿರೋಧ ಮಾಡ್ತಾ ಇದೆ. ಜೊತೆಗೆ ಇದನ್ನು ಮುದ್ರಣ ಮಾಡಿ ಬೋರ್ಡ್ ಆಫ್ ಸ್ಟಡೀಸ್ನ ಅಧ್ಯಕ್ಷರಾಗಿ ವಿದ್ಯಾರ್ಥಿಗಳಿಗೆ ಪಠ್ಯ ಆಗಿ ನೀಡಿರುವಂತಹ ಪ್ರೊಫೆಸರ್ ಕೃಷ್ಣ ನಾಯ್ಕ್ ಆಗಿರ್ಬೋದು, ಇದರ ರಚನಾ ಸಮಿತಿ ಆಗಿರ್ಬೋದು, ಇವರ ವಿರುದ್ಧ ಸೂಕ್ತ ಕ್ರಮ ಆಗಬೇಕು ಅನ್ನೋದನ್ನ ನಮ್ಮ ಎಲ್ಲ ವಿದ್ಯಾರ್ಥಿ ವೃಂದ ಆಗ್ರಹಿಸುವಂಥ ಕೆಲಸವನ್ನ ಮಾಡುತ್ತೆ. ಧನ್ಯವಾದಗಳು.